Shri ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ ವರ್ಷ ಋತು, ಶ್ರಾವಣ ಮಾಸ, ಕೃಷ್ಣ ಪಕ್ಷವಾಗಿದೆ. ಈ ದಿವಸ ಸೋಮವಾರವಾಗಿರ್ತಕ್ಕಂಥದ್ದು, ದಶಮಿ ತಿಥಿ, ಮೃಗಶಿರ ನಕ್ಷತ್ರ. ಈ ದಿವಸ ಸೋಮವಾರವಾಗಿದೆ. ದಶಮಿ ತಿಥಿಯೂ ಕೂಡ ಕೃಷ್ಣ ಪಕ್ಷದ ದಶಮಿಯಲ್ಲೂ ತೊಂದರೆ ಇಲ್ಲ ಅಂತ ವಿದ್ವಾಂಸರ ಅಭಿಪ್ರಾಯ ಇದೆ. ಮೃಗಶಿರ ನಕ್ಷತ್ರವು ಒಳ್ಳೆಯ ನಕ್ಷತ್ರ. ಹೀಗಾಗಿ ಶುಭ ಕಾರ್ಯಗಳಿಗೆ ಶ್ರಾವಣ ಮಾಸದಲ್ಲಿ ಈ ಒಂದು ದಿವಸ ತುಂಬ ಉಪಯುಕ್ತ ದಿವಸ ಶುಭ ಕಾರ್ಯಗಳಿಗೆ ಅಂತ ತೀರ್ಮಾನಿಸಬಹುದು. ಇನ್ನು ಈ ದಿವಸ ಈಶ್ವರನ ಆರಾಧನೆ. ಭಗವದ್ಗೀತೆಯಲ್ಲಿ ಕೃಷ್ಣ ಒಂದು ಮಾತು ಹೇಳ್ತಾನಲ್ವ, ಸಂತೋಷಂ ಜನಯೇತ್ ಪ್ರಾಜ್ಞಃ ತದೇವೇಶ್ವರ ಪೂಜನಂ ಅಂತ. ಇನ್ನೊಬ್ಬರನ್ನ ಹಿತವಾಗಿ ಇಟ್ಕೊಳ್ತಕ್ಕಂಥದ್ದೆಲ್ಲ ಶಿವನ ಪೂಜೆ ಅನ್ನಿಸ್ಕೊಳ್ಳುತ್ತೆ. ತನ್ನ ಪೂಜೆ ಕೃಷ್ಣ ತನ್ನ ವಿಚಾರವನ್ನೇ ಹೇಳ್ತಾನೆ. ಈಶ್ವರ ಪೂಜೆ ಅಂತಂದರೆ ಅಲ್ಲಿ ಪರಮೇಶ್ವರ ಅಂತಲೇ ಅರ್ಥ ಅಲ್ಲ. ಪರಮೇಶ್ವರ ಅಂತಂದರೆ ಯಾವುದು, ಈಶ್ವರ ಅಂದರೆ ಎಲ್ಲದರ ಒಡೆಯ ಅಂತ ಅರ್ಥ. ಹೀಗಾಗಿ ಆ ಶಕ್ತಿ ಈಶ್ವರನೂ ಆಗಬಲ್ಲ, ಕೃಷ್ಣನೂ ಆಗಬಲ್ಲ, ಇನ್ಯಾರೂ ಆಗಬಲ್ಲರು. ಅದು ಏನನ್ನು ಹೇಳುತ್ತೆ ಅಂತಂದರೆ, ಆ ಶಕ್ತಿ ಏನನ್ನು ನಿರೀಕ್ಷಿಸುತ್ತೆ ಅಂತಂದರೆ, ಒಂದು ಭಕ್ತಿಯನ್ನು, ಮತ್ತೊಂದು ಎಲ್ಲ ಏನು ಸರ್ವಭೂತಗಳು ಅಂತಿದ್ದಾವಲ್ಲ, ಎಲ್ಲ ಪ್ರಾಣಿಗಳನ್ನು ಸೇರಿಕೊಂಡು ಎಲ್ಲರಲ್ಲೂ ಒಂದು ದಯೆ ಇರಬೇಕು ಅಂತ. ಇದು ನಿಜವಾದ ಪೂಜೆಯಾಗುತ್ತೆ ಅಂತ. ಹೀಗಾಗಿ ಈ ಹಿಂಸೆ, ಹೊಡೆದಾಟ, ಬಡಿದಾಟ, ಇನ್ನೊಬ್ಬರು ಅದು ಏನು ಕೊಡ್ಲಿ ಮಚ್ಚು ಹಿಡ್ಕೊಂಡು ಹೋಗಬೇಕು ಅಂತಲೇ ಅಲ್ಲ, ಮನೆಗಳಲ್ಲೇ ಎಷ್ಟೋ ಬಾರಿ ಒಂದು ಮಾತೆ ಅದು ಎಷ್ಟೋ ಜನರ ಮನಸ್ಸನ್ನು ಮುರಿದಾಕ್ಬಿಟ್ಟಿರುತ್ತೆ, ಒಡೆದಾಕ್ಬಿಟ್ಟಿರುತ್ತೆ, ಕೊನೆಗೆ ಆ ಅಸ್ತಿತ್ವವನ್ನೇ ಕಳೆದು ಬಿಡುತ್ತೆ. ಎಷ್ಟೋ ಬಾರಿ ಒಂದು ಮಾತಿನಿಂದ ಸಂಬಂಧಗಳೇ ಹಾಳಾಗ್ಬಿಡುತ್ತಲ್ವ. ಬಂಧುಗಳಲ್ಲೋ ಮಿತ್ರರಲ್ಲೋ ಆತ್ಮೀಯರಲ್ಲೋ ನಾವು ಇದನ್ನು ಕಾಣ್ತೀವಿ. ಒಂದು ಮಾತಿಂದ ಆಯ್ತು, ಅವತ್ತು ಆ ಮಾತು ಹೇಳ್ದ ಮುಗೀತು ನನಗೆ, ಅಲ್ಲಿಗಾದರೆ ಸಾವೇ ಆಯ್ತಲ್ಲ, ಆ ಭಾವನೆಯ ಇಂಥದ್ದನ್ನು ಕೂಡ ಈಶ್ವರ ಪೂಜೆ ಅನ್ನಿಸ್ಕೊಳ್ಳೋದಿಲ್ಲ ಅಂತ. ನಾವು ಬರೀ ಒಂದು ಏನೋ ಒಂದು ಅಲಂಕಾರ ಇಟ್ಟು ಈಶ್ವರನ ಪೂಜೆ, ಈ ದಿವಸ ಸೋಮವಾರ ಆಗಿದೆಯಪ್ಪ, ಒಂದು ಈಶ್ವರನ ಫೋಟೋ ವಿಗ್ರಹವನ್ನು ಮತ್ತೊಂದು ಇಟ್ಟುಬಿಟ್ಟು, ಅಥವಾ ಈಶ್ವರನ ಸನ್ನಿಧಾನಕ್ಕೆ ಹೋಗ್ಬಿಟ್ಟು ಈಶ್ವರನಿಗೆ ಬಿಲುವಪತ್ರೆ ಬಹಳ ಇಷ್ಟ ಅಂತೆ, ತಗೊಳಪ್ಪ ಒಂದು ಮೂಟೆ ತೊಗೊಂಡು ಹೋಗಿ ಕೊಟ್ಬಿಡೋಣ ಅಂತ ಹೇಳಿ ಅಲ್ಲಿ ಹೋಗೋ ಒಂದು ಮೂಟೆ ಚೀಲವನ್ನು ಸುರಿಯೋದು ಒಂದೇ. ಆ ಥರ ಪೂಜೆ ಮಾಡ್ತಕ್ಕಂಥದ್ದು ಯಾವ ವಿಧಾನ ಇದೆ, ಅದು ಒಂಥರ ತಾಮಸವೇ ಆಗಿಬಿಡುತ್ತೆ. ಇಲ್ಲಿ ಈ ಏನು ಈ ಒಂದು ಮಾತಿನಿಂದ ಒಂದು ಬಾಂಧವ್ಯವನ್ನು ಹಾಳು ಮಾಡಿಕೊಂಡ್ರು, ಹರ್ಟ್ ಮಾಡಿ ಇನ್ನೊಬ್ಬರು ನೋವು ಮಾಡಿದ್ರು, ಅದು ಒಂದೇ, ಎರಡಕ್ಕೂ ವ್ಯತ್ಯಾಸ ಇಲ್ಲ. ಇಲ್ಲಿ ನೀವು ಪೂಜೆ ಮಾಡಿ, ಇಲ್ಲಿ ಇವರ ಪ್ರೀತಿಯಿಂದಲೋ ಒಂದು ಪ್ರೇಮದಿಂದಲೋ ಮಾತನಾಡಿ ಭಗವಂತನಿಗೆ ಪೂಜೆಯನ್ನು ಸಲ್ಲಿಸದೇ ಇದ್ದರೂ ಕೂಡ ಈ ಒಂದು ಪ್ರೀತಿಯ ಮಾತುಗಳೇ ಅವನಿಗೆ ಅರ್ಚನೆಗಳಾಗಿರುತ್ತೆ. ಹೀಗಾಗಿ ಯಾರಲ್ಲೂ ಇದು ಯಾರೋ ಒಬ್ಬ ವ್ಯಕ್ತಿಯೋ ಮತ್ತೊಬ್ಬರು ಅಂತ ಅಲ್ಲ, ಅರ್ಥ ಅಲ್ಲ. ಸಮಾಜದಲ್ಲಿ ನೀವು ಇದ್ದೀರಾ ಅಂತಂದರೆ ಪ್ರತಿ ಅಕ್ಕಪಕ್ಕದಲ್ಲಿರ್ತಕ್ಕಂಥವ್ರು, ನಿಮ್ಮ ಸಂಪರ್ಕಕ್ಕೆ ಬಂದಂಥವರ ಬಳಿ ಒಂದು ಪ್ರೀತಿಯ ಏನು ಒಂದು ಮಾತಿ ಸುಭಾಷಿತ ಇದೆಯಲ್ಲ, ಏನು ಪ್ರಿಯವಾಕ್ಯ ಪ್ರದಾನೇನ ಸರ್ವೇ ತುಷ್ಯಂತಿ ಜಂತವಃ ಅಂತ. ಒಂದು ಒಳ್ಳೆ ಮಾತಾಡಿದ್ರೆ ಎಲ್ಲರ ಮನಸ್ಸಿನಲ್ಲಿ ಒಂದು ಸಮಾಧಾನ, ಶಾಂತಿ ಅನ್ನೋದು, ಒಂದು ಪ್ರೀತಿ ಅನ್ನೋದು ಹುಟ್ಟುತ್ತಲ್ವ. ಇದು ಈಶ್ವರನ ಪೂಜೆ ಅನ್ನಿಸ್ಕೊಳ್ಳುತ್ತೆ ಅಂತ. ಸುಮ್ಮನೆ ನಾನು ಪೂಜೆ ಮನೆಯಲ್ಲೂ ಪೂಜೆ ಮಾಡಬೇಕು, ಮಾಡಿ ಆ ಪೂಜೆ ಮಾಡಿ ಇನ್ನೊಬ್ಬರಿಗೆ ಹರ್ಟ್ ಮಾಡಿ ಮತ್ತೊಬ್ಬರಿಗೆ ಇನ್ನೂ ನೋವು ಮಾಡೋದಿದೆಯಲ್ಲ, ಅದು ಮಾಡಿದ ಪೂಜೆಯನ್ನು ವ್ಯರ್ಥ ಮಾಡುತ್ತೆ. ಹೀಗಾಗಿ ಈ ದಿವಸ ನಾವು ಏನನ್ನು ಸಂಕಲ್ಪ ಮಾಡಬೇಕಪ್ಪ ಅಂತಂದರೆ, ಪೂಜೆಯ ಜೊತೆಗೆ ಇನ್ನೊಬ್ಬರಲ್ಲೂ ನನಗೆ ಸಿಗ್ತಕ್ಕಂಥ ಒಬ್ಬರೋ ಇಬ್ಬರೋ, ಒಂದು ದಿವಸದಲ್ಲಿ ನಾವು ಎಷ್ಟು ಜನರನ್ನು ಭೇಟಿ ಮಾಡಬಹುದು, ಮೀಟ್ ಮಾಡಬಹುದು, ಅವರಲ್ಲಿ ಒಂದು ವಿಶ್ವಾಸ, ಪ್ರೀತಿಯ ಮಾತುಗಳನ್ನು ಆಡಿದರೂ ಕೂಡ ಈಶ್ವರನ ಪೂಜೆಯಾಗುತ್ತೆ. ತನ್ಮೂಲಕ ಸಮಾಜದಲ್ಲಿ ಒಂದು ಪ್ರೀತಿಯನ್ನು ಬಿತ್ತಿದ ಹಾಗಾಗುತ್ತೆ. ತನ್ಮೂಲಕ ಅದರ ಫಲ ಏನಾಗಿರುತ್ತೆ. ಹೀಗಾಗಿ ಒಳ್ಳೆಯ ಫಲವೇ ನಾವು ನಿರೀಕ್ಷೆ ಮಾಡಬೇಕು ಅಂದರೆ ನಾವು ಒಳ್ಳೆಯದನ್ನು ಬಿತ್ತಬೇಕಾಗತ್ತೆ. ಈ ರೀತಿಯಲ್ಲಿ ಈಶ್ವರನ ಪೂಜೆ ದಿವಸ ನೀವು ಮಾಡಿದ ಪೂಜೆ ಬೇರೆ ಬೇರೆ ಭಾಗಗಳಲ್ಲೂ ಕೂಡ ಅಂಥದ್ದೊಂದು ಅಮೃತ ಫಲವನ್ನು ಕೊಡಲಿ, ಆ ರೀತಿಯಲ್ಲಿ ನಮ್ಮ ಪೂಜೆ ಇರಲಿ ಅಂತ ಪ್ರಾರ್ಥನೆ ಮಾಡಬೇಕು. ಈಗ ನೀವು ಎಲ್ಲಿ ಯಾವ ರೀತಿ ನಡ್ಕೊಳ್ಬೇಕು ಅಂತಕ್ಕಂಥದ್ದು ಅರ್ಥ ಆಗಿರುತ್ತೆ. ಅದೇ ಈಶ್ವರನ ಪೂಜೆ ಆಗುತ್ತೆ ಅನ್ನೋದ್ರಲ್ಲಿ ಸಂಶಯ ಇಟ್ಟುಕೊಳ್ಳದೆ ಇದ್ದರೆ ಸಾಕು. ಒಳ್ಳೆಯದಾಗಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.